ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Gill Jaiswal ಅಬ್ಬರ, ಜಿಂಬಾಬ್ವೆ ಧ್ವಂಸ, ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿದ ಭಾರತ. ಇನ್ನು India vs Zimbabwe 4th T20 ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ನಮ್ಮ Team india ಗೆದ್ಕೊಳ್ತು. ನಂತರ ಮೊದಲಿಗೆ ಬ್ಯಾಟಿಂಗ್ ಮಾಡಿದಂಥ ಜಿಂಬಾಬ್ವೆ ತಂಡ ನಿಗದಿತ 20 ಓವರ್ಗೆ 7 ವಿಕೆಟ್ ಕಳೆದುಕೊಂಡು 152 ರನ್ ಮಾತ್ರ ಗಳಿಸಿತ್ತು. 153 ಟಾರ್ಗೆಟ್ ಬೆನ್ನತ್ತಿದ Team india ಕೇವಲ 15.2 ಓವರ್ಗೆ ಈ ಒಂದು ಟಾರ್ಗೆಟನ್ನು ಚೇಂಜ್ ಮಾಡಿದೆ. ಬಟ್ ಯಾವುದೇ ವಿಕೆಟ್ ಕೂಡ ನಮ್ಮ Team india ಕಳೆದುಕೊಳ್ಳಿಲ್ಲ. 156 ಫಾರ್ ನನ್ ಅಂತ ಹೇಳ್ಬೋದು. ಮ್ಯಾಚ್ ಸಮರಿ ನೋಡೋದಾದರೆ player of the match award Yashasvi Jaiswal ಅವರಿಗೆ ಕೊಟ್ಟರು. ಜೈಸ್ವಾಲ್ ಅವರು 53 ಬಾಲಿಗೆ ಅಜೇಯ 93 ನೋಡಿದರು. ಜಿಂಬಾಬ್ವೆ ನಿಗದಿತ 20 ಓವರ್ಗೆ 152ಕ್ಕೆ 7 ವಿಕೆಟ್. ಸಿಕಂದರ್ ರಾಜ 46 ಹೊಡೆದರೆ ಮುರ್ಮಾನಿ ಅವರು 32, ಕೊನೆಯದಾಗಿ ಮೆಡ್ವೆರೆ 25 ನೋಡಿದರು. Team india ಪರ ಖಲೀಲ್ ಅಹ್ಮದ್ ಅವರು 2 ವಿಕೆಟ್ ಪಡೆದರೆ ಶಿವಮ್ ದುಬೆ 1, ಅಭಿಷೇಕ್ ಶರ್ಮಾ ಕೂಡ 1 ವಿಕೆಟ್ ಪಡೆದು ಮಿಂಚಿದರು. ಇನ್ನು 153 ಟಾರ್ಗೆಟ್ ಬೆನ್ನತ್ತಿದ Team India 156 for none. ಇನ್ನು ಯಶಸ್ವಿ ಜೈಸ್ವಾಲ್ ಅವರು ಅಜೇಯ 93 ಹೊಡೆದರೆ ಶುಭ್ಮನ್ ಗಿಲ್ ಅಜೇಯ 158 ಹೊಡೆದರು. ಬಟ್ ಇಲ್ಲಿ ಯಾವುದೇ ಜಿಂಬಾಬ್ವೆ ಬೌಲರ್ಗಳು ವಿಕೆಟ್ ಪಡೆಯಲಿಲ್ಲ. ಇನ್ನು ಬೆನೆಟ್ ಅವರು 1 ಓವರ್ ಬಾಲ್ ಮಾಡಿ 16 ರನ್ ಕೊಟ್ಟು ಎಕಾನಮಿ ಇದಕ್ಕೆ ಹೆಚ್ಚು ಮಾಡಿಕೊಂಡ್ರು. ಅದೇ ಥರ ಇಲ್ಲಿ ಚಟಾರ ಕೂಡ 23 ಕೊಟ್ಟರೆ ಸಿಕಂದರ್ ರಾಜ 24 ರನ್ ಕೊಟ್ಟರು. Team india ಈ ಒಂದು ಸರಣಿಯನ್ನು ಇದೀಗ 3-1ರ ಅಂತರದಲ್ಲಿ ಗೆದ್ದಿದೆ. ಇದರ ಮೊದಲ ಪಂದ್ಯ, ಇದರ ಮೊದಲ T20 ಪಂದ್ಯ ಜಿಂಬಾಬ್ವೆ ಗೆದ್ದರೆ back to back hat trick ಗೆಲ್ಲುವುದರ ಮೂಲಕ Team india ಇದೀಗ ಸರಣಿ ಗೆದ್ದುಕೊಂಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.